ನೀನು ಸಂಪೂರ್ಣವಾಗಿ ನಂಬಿಕೆ ಇಟ್ಟವನಾಗಿ ನೀನು ಜೀವಿಸಬೇಕಾಗಿದೆ ಪ್ರಿಯರೇ. ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರಂತೆ ನೀರಿನ ಮೇಲೆ ನಡೆದುಕೊಂಡು ಆತನು ಬರುವಾಗ ಪೇತ್ರನು ಸ್ವಾಮಿಯನ್ನು ನೋಡ್ತಾ ಇದ್ದಾನೆ. ಪೇತ್ರನ ಒಂದು ಲಕ್ಷಣ ಏನಂತಂದ್ರೆ, ಯಾವಾಗಲೂ ಕೂಡ ದುಡುಕಿ ಮಾತಾಡುವಂಥ ಸ್ವಭಾವವುಳ್ಳಂಥ ವ್ಯಕ್ತಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದುಡುಕಿ ಶಿಷ್ಯರಲ್ಲಿಯೇ ದೊಡ್ಡದಾಗಿರ್ತಕ್ಕಂಥ ವಯ- ವಯಸ್ಸು ಹೆಚ್ಚಿರ್ತಕ್ಕಂಥ ಒಬ್ಬ ಶಿಷ್ಯ, ಯಾವಾಗಲೂ ಯೇಸು ಸ್ವಾಮಿಯ ಒಂದು ಇನ್ನರ್ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಮೂವರು ಶಿಷ್ಯರಲ್ಲಿ ಒಬ್ಬ ಶಿಷ್ಯ ಪೇತ್ರ, ಯೋಹಾನ, ಯಾಕೋಬ, ಈ ಮೂವರು ಕೂಡ ಸ್ವಾಮಿಯ ಸಮೀಪದಲ್ಲಿ ಇರುವಂತಹ ವ್ಯಕ್ತಿತ್ವಗಳಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಯಾವಾಗ ಸ್ವಾಮಿ ಸ್ವಾಮಿ ಅಂತೇಳಿ ಗೊತ್ತಾಯ್ತು ಪೇತ್ರನಿಗೆ, ಆತನಲ್ಲಿ ಉತ್ಸಾಹ ಎನ್ನುವಂಥದ್ದು ಹೆಚ್ಚಾಗುವುದಕ್ಕೆ ಪ್ರಾರಂಭ ಆಯ್ತು. ಯಾಕಂದ್ರೆ ನನ್ನ ಸ್ವಾಮಿ ನೀರಿನ ಮೇಲೆ ನಡೆದುಕೊಂಡು ಬರ್ತಾ ಇದ್ದಾನೆ, ನಾನು ಕೂಡ ನೀರಿನ ಮೇಲೆ ನಡಿಬೇಕು ಅಂತೇಳಿ ಆತನಲ್ಲಿ ಒಂದು ಆಲೋಚನೆ ಹುಟ್ಟಿದಾಗ, ಸ್ವಾಮಿ ನೀನೇ ಆದರೆ ನಾನೂ ಕೂಡ ನೀರಿನ ಮೇಲೆ ಬರುವುದಕ್ಕೆ ನನಗೂ ಅಪ್ಪಣೆ ಕೊಡು ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ ಕೇಳಿದಾಗ, ಅವಾಗ ಸ್ವಾಮಿ ಬಾ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನ್ರಿ, ಕರಿತಾ ಇದ್ದಾನೆ ಪ್ರಿಯರೇ. Hallelujah, praise lord. ಯೇಸು ಸ್ವಾಮಿ ನೀರಿನ ಮೇಲೆ ನಡೆದುಕೊಂಡು ಬರುವುದನ್ನು ನೋಡಿರ್ತಕ್ಕಂಥ ಪೇತ್ರನು ತಾನೂ ಕೂಡ ಬರ್ತೀನಿ ಎಂಬುದಾಗಿ ಹೇಳಿದಾಗ, ಸ್ವಾಮಿ ಬಾ ಎಂಬುದಾಗಿ ಕರೆದಂಥ ಸಮಯದಲ್ಲಿ ಪೇತ್ರನು ಏನ್ ಮಾಡಿದರಿ, ದೋಣಿಯಿಂದ ನೀರಿನ ಮೇಲೆ ಕಾಲಿಟ್ಟು ನಡೆಯುತ್ತಾ ಬರ್ತಾ ಇದ್ದಾನೆ ಪ್ರಿಯರೇ. ಆಹಾ, ಎಷ್ಟು ದೊಡ್ಡದಾಗಿರ್ತಕ್ಕಂಥ ನಂಬಿಕೆ ವಿಶ್ವಾಸ ಯಾರದ್ರಿ? ಪೇತ್ರನದ್ದು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನೀರಿನ ಮೇಲೆ ನಡೆದಿರ್ತಕ್ಕಂಥ ಏಕೈಕ ಮನುಷ್ಯನೆಂಬುದಾಗಿ ನಾವು ಪೇತ್ರನನ್ನ ಇಲ್ಲಿ ನೋಡ್ಬೋದು. ಹಲ್ಲೆಲೂಯಾ. ಚರಿತ್ರೆಯಲ್ಲಿ ನಾವು ನೋಡುವಾಗ ನೀರಿನ ಮೇಲೆ ಯೇಸು ಸ್ವಾಮಿ ಆತನು ನಡೆದ, ಆತನ ಸಂಗಡ ನಡೆದಿರ್ತಕ್ಕಂಥ ಮನುಷ್ಯರಲ್ಲಿ ಯಾರೀ ಈ ಪೇತ್ರನನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸ್ವಾಮಿ ನೀರಿನ ಮೇಲೆ ನೀನು ನಡೆಯುವುದೇ ಆದರೆ ನನ್ನನ್ನು ಕೂಡ ನಡೆಸು ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ ಕೇಳಿ ಅದರ ಮೇಲೆ ನಡೆಯುವಂತ ಒಂದು ದೊಡ್ಡದಾಗಿರ್ತಕ್ಕಂಥ ವಿಶ್ವಾಸವನ್ನ, ದೇವರ ಮೇಲೆ ಇರ್ತಕ್ಕಂಥ ನಂಬಿಕೆ ಒಂದು ಶಕ್ತಿಯನ್ನು ಏನ್ ಮಾಡ್ತಾ ಇದ್ದಾನೆ, ತೋರ್ಪಡಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಒಂದು ದೋಣಿಯಿಂದ ಆ ಸಮಯದಲ್ಲಿ ಭಯ ಎನ್ನುವಂಥದ್ದು ಇರ್ತಕ್ಕಂಥ ಪೇತ್ರ ಈ ಸಮಯದಲ್ಲಿ ದೋಣಿಯನ್ನ ಬಿಟ್ಟು ನೀರಿನ ಮೇಲೆ ನಡೆಯುವುದಕ್ಕಾಗಿ ತನ್ನನ್ನು ತಾನು ಏನ್ ಮಾಡ್ತಾ ಇದ್ದಾನೆ, ದೇವರ ಒಂದು ನಂಬಿಕೆಯಲ್ಲಿ ವಿಶ್ವಾಸದಲ್ಲಿ ಸನ್ನದ್ಧಪಡಿಸ್ಕೊಳ್ತಾ ಇದ್ದಾನೆ, ಸಿದ್ಧನಾಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ವಿಶ್ವಾಸದ ಒಂದು ಹೆಜ್ಜೆಯನ್ನ ಇಟ್ಟವನಾಗಿ ಇಲ್ಲಿ ಪೇತ್ರ ನಮಗೆ ಕಾಣ್ತಾ ಇದ್ದಾನೆ. ಹಲ್ಲೆಲೂಯಾ. ನನ್ನ ದೇವರು ಮುಂದೆ ಹೋಗಿದ್ದಾನೆ, ನನ್ನ ದೇವರು ಮಾತು ಕೊಟ್ಟರೆ ಸಾಕು, ಸ್ವಾಮಿ ನೀನೇ ಆಗಿದೆಯಲ್ಲ, ನೀನಾದರೆ ನನ್ನನ್ನು ಕೂಡ ನಡೆಯುವುದಕ್ಕೆ ನೀನು ಹೇಳು ಎಂಬುದಾಗಿ ಹೇಳಿದಾಗ ಆತನು ನಡೀತಾ ಇದ್ದಾನೆ ಪ್ರಿಯರಲ್ಲಿ. ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ದೇವರ ಶಕ್ತಿಯ ಮೇಲೆ ಪೇತ್ರನು ಇಟ್ಟಿರ್ತಕ್ಕಂಥ ವಿಶ್ವಾಸ ಬಹಳ ದೊಡ್ಡದು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇವತ್ತಿನ ಸಮಯದಲ್ಲಿ ಯಾವುದೋ ರೋಗ, ಅನಾರೋಗ್ಯ.